ಹರಿ ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿ ಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ಕುಂತಿದೇವಿ ಪಾಂಡು ಮಹಾರಾಜನ ಅಪ್ಪಣೆಯಂತೆ, ಅವನ ಇಚ್ಛೆಯಂತೆ ಯಾವ ದೇವತೆಯನ್ನ ನಿಯೋಗ ಪದ್ಧತಿಗೆ ಕರಿಬೇಕು ಅಂತ ಗಂಡನನ್ನೇ ಕೇಳ್ತಾಳೆ. ಗಂಡ ಅರ್ಥಾತ್ ಪಾಂಡು ಹೇಳ್ತಾನೆ, ಧರ್ಮ ಅತ್ಯಂತ ಪ್ರಧಾನವಾದದ್ದು, ಯಾವುದೇ ಕರ್ಮ ಆಗಲಿ ಧರ್ಮ ಅತ್ಯಂತ ಪ್ರಧಾನ. ಅದರಲ್ಲೂ ಕೂಡ ರಾಜ್ಯಭಾರ ಎನ್ನುವಂತ ದೊಡ್ಡ ಕಾರ್ಯದಲ್ಲಿ ಧರ್ಮ ಎಂಬುದು ಅತ್ಯಂತ ಪ್ರಧಾನವಾದದ್ದು. ಹಾಗಾಗಿ ನೀನೇನ್ ಮಾಡು, ಧರ್ಮದೇವತೆಯಾದಂತಹ ಯಮಧರ್ಮನನ್ನ ಮೊದಲುಗೆ ಕರಿ ಎಂಬುದಾಗಿ ಹೇಳಿದಾಗ ಆ ಧರ್ಮದೇವರ ಧರ್ಮದೇವತೆಯಾದಂತಹ ಯಮಧರ್ಮರಾಜನಿಂದಾಗಿ ಆ ಯುಧಿಷ್ಠಿರ ಎನ್ನುವಂತಹ ಮಗ ಹುಟ್ಟಿದ. ಅದೇ ಸಂದರ್ಭದಲ್ಲಿ ಆ ಆ ಕಡೆ ಯುಧಿಷ್ಠಿರ ಹುಟ್ಟಿದ ಅನ್ನುವಂಥ ಮಾತನ್ನ ಕೇಳಿ ಗಾಂಧಾರಿ ತನ್ನ ಗರ್ಭವನ್ನು ಒಡೆದುಕೊಳ್ತಾಳೆ. ಆವಾಗ ಅಲ್ಲಿ ವೇದವ್ಯಾಸ ದೇವರು ಬಂದು ಆ ಗರ್ಭದ ತುಂಡುಗಳನ್ನ ನೂರು ತುಪ್ಪ ತುಂಬಿದಂತಹ ಮಡಿಕೆಗಳಲ್ಲಿ ಹಾಕಿ ಅದರ ರಕ್ಷಣೆಯನ್ನು ಮಾಡ್ತಾರೆ. ಮುಂದೆ ಅದರಿಂದಾಗಿ ದುರ್ಯೋಧನ ಮೊದಲಾದಂಥವರು ದಿವಸಕ್ಕೊಬ್ಬರು, ಒಂದು ದಿವಸ ದುರ್ಯೋಧನ, ಒಂದು ದಿವಸ ದುಶಾಸನ ಅಂತ ಒಬ್ಬ ದಿನಕ್ಕೊಬ್ಬರು ಅಂತ ಹುಡ್ತಾ ಬರ್ತಾರೆ. ಕೊನೆಯದಾಗಿ ನೂರ ಒಂದನೇ ಒಳಗಾಗಿ ದುಶ್ಶಲೆ ಎನ್ನುವಂತಹ ಹೆಣ್ಣು ಹುಡ್ತಾಳೆ ಅಂತ ಇಷ್ಟು ವಿಚಾರವನ್ನು ಹೇಳಿದ್ರು. ಅದನ್ನ ಯಾಕೆ ರಕ್ಷಣೆ ಮಾಡಬೇಕಾಗಿತ್ತು ಗರ್ಭವನ್ನು ಅಂತ ಹೇಳಿದ್ರೆ, ದುರ್ಯೋಧನಾದಿಗಳು ಹುಟ್ಟಬೇಕು, ಅವರಿಂದ ದುಷ್ಟ ಸಾಧನೆ ಆಗಬೇಕು, ಮಹಾಭಾರತ ಅನ್ನುವಂತಹ ಗ್ರಂಥ ಜಗತ್ತಿಗೆ ಸಿಗಬೇಕು, ಅದನ್ನು ಅಧ್ಯಯನ ಮಾಡುವ ಮೂಲಕ ಸಾತ್ವಿಕರಿಗೆ ಉತ್ತಮ ಜ್ಞಾನ ಆಗಬೇಕು ಎನ್ನುವಂತ ಇಷ್ಟೆಲ್ಲಾ ಉದ್ದೇಶಗಳ ಹಿನ್ನೆಲೆಯಲ್ಲಿ ದುರ್ಯೋಧನಾದಿಗಳು ದುಷ್ಟರಾಗಿದ್ದರೂ ಕೂಡ ಅವರ ಗರ್ಭವನ್ನ ವೇದವ್ಯಾಸ ದೇವರು ರಕ್ಷಣೆ ಮಾಡಿದರು ಅಂತ ಇಷ್ಟು ವಿಚಾರವನ್ನು ನಾವು ನಿನ್ನೆಯ ಪಾಠದಲ್ಲಿ ನೋಡಿದ್ವಿ. ಇಂದಿನಿಂದ ಮೂವತ್ತೆಂಟನೇ ಶ್ಲೋಕ ಪ್ರಾರಂಭ. ಕಲಿ ಸುಯೋಧನೋಜನಿ ಪ್ರಭೂತ ಬಾಹುವೀರ್ಯಯುಕ್ ಪ್ರಧಾನ ವಾಯು ಸನ್ನಿಧೇಹೇ ಬಲಾಧಿಕತ್ವಮಸ್ಯ ತತ್.
ಪದಚ್ಛೇದ. ಕಲಿಹಿ ಸುಯೋಧನಃ ಅಜನಿ ಪ್ರಭೂತ ಬಾಹುವೀರ್ಯಯುಕ್ ಪ್ರಧಾನ ವಾಯು ಸನ್ನಿಧೇಹೇ ಬಲಾಧಿಕತ್ವಂ ಅಸ್ಯ ತತ್. ಅದರಲ್ಲಿ ಕೌರವರಲ್ಲಿ ಹಿರಿಯ ನಮಗೆಲ್ಲ ಗೊತ್ತಿರುವಂತೆ ದುರ್ಯೋಧನ. ಆ ದುರ್ಯೋಧನ ಯಾರು ಅಂತ ಹೇಳಿದ್ರೆ ಸಾಕ್ಷಾತ್ ಕಲಿಹಿ, ಕಲಿಯೇನೆ ಸುಯೋಧನನಾಗಿ ದುರ್ಯೋಧನನಾಗಿ ಹುಟ್ಟಿದ್ದು. ಅಷ್ಟು ಮಾತ್ರ ಅಲ್ಲ, ಪ್ರಭೂತ ಬಾಹುವೀರ್ಯಯುಕ್, ಪ್ರಭೂತ ಅಂದ್ರೆ ಒಳ್ಳೆ ಭಾರಿ ಹೆಚ್ಚು ಅಂತ. ಅವನು ಮಹಾ ಪರಾಕ್ರಮಶಾಲಿಯಾದ, ಒಳ್ಳೆ ಬಾಹು ಪರಾಕ್ರಮ ಬಾಹುಬಲ ಎಂಬುದು ಅವನಲ್ಲಿ ಇತ್ತು. ಅಷ್ಟು ಮಾತ್ರ ಅಲ್ಲ, ಅವನಲ್ಲಿ ಪ್ರಧಾನ ವಾಯು ಸನ್ನಿಧೇಹೆ ಅಂತ ಮುಖ್ಯ ಪ್ರಾಣದೇವರ ಸನ್ನಿಧಾನ ಇತ್ತು. ಅದರಿಂದಾಗಿ ಬಲಾಧಿಕತ್ವ ಮಸ್ತಿತ, ಅವನಲ್ಲಿ ವಿಶಿಷ್ಟವಾದಂತಹ ಬಲ ಎಂಬುದು ಪರಾಕ್ರಮ ಎಂಬುದು ಇತ್ತು ಅಂತ ಹೇಳ್ತಾ ಇದ್ದಾರೆ. ವಾಯುದೇವರ ಸನ್ನಿಧಾನ ಇತ್ತು ಅಂದ ತಕ್ಷಣ ವಾಯುದೇವರ ಜ್ಞಾನ, ಭಕ್ತಿ, ಔದಾರ್ಯ, ವೈರಾಗ್ಯ ಅದ್ಯಾವುದು ಬರ್ಲಿಲ್ಲ. ತಟಸ್ಥ ಸನ್ನಿಧಾನ, ಆ ಅವನಲ್ಲಿ ಅಧಿಕವಾದಂತಹ ಬಲ ಎಂಬುದು ಅಭಿವ್ಯಕ್ತವಾಗಬೇಕಾಗಿತ್ತು. ಅದ ಆದ ಕಾರಣಕ್ಕಾಗಿ ವಾಯುದೇವರ ಸನ್ನಿಧಾನ ಎಂಬುದು ಅವನಲ್ಲಿ ಇತ್ತು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹೀಗೆ ಕಲಿ ಜೊತೆಗೆ ವಾಯುದೇವರ ಸನ್ನಿಧಾನ, ವಾಯುದೇವರ ಸನ್ನಿಧಾನ ಬಲ ಎಂಬುದು ಅಭಿವ್ಯಕ್ತ ಆಗಲಿಕ್ಕೋಸ್ಕರ ಎನ್ನುವಂತ ಕಾರಣದಿಂದಾಗಿ ಅವನಿಗಿತ್ತು. ಹೀಗೆ ಆ ದುರ್ಯೋಧನ ಮಹಾ ಪರಾಕ್ರಮಶಾಲಿಯಾಗಿದ್ದ. ಮುಂದೆ ಪುರಾಹಿ ಮೇರು ಮೂರ್ಧನಿ ತ್ರಿವಿಷ್ಟಪೌಕಸಾಂ ವಚಃ ವಸುಂಧರಾ ತಲೋದ್ಭು ತಲೋದ್ಭವೋ ಮುಖಂ ಶ್ರುತಂ ದಿತೇಃ ಸುತೈಃ. ಪದಚ್ಛೇದ. ಪುರಾ ಹಿ ಮೇರುಮೂರ್ಧನಿ ತ್ರಿವಿಷ್ಟಪೌಕಸಾಂ ವಚಃ ವಸುಂಧರಾ ತಲೋದ್ಭವೋನ್ಮುಖಂ ಶ್ರುತಂ ದಿತೇಃ ಸುತೈಃ. ಆ ಈ ವಿಚ ದೈತ್ಯರೆಲ್ಲ ಕೂಡ ಯಾಕೆ ಹುಟ್ಟಿದ್ರು ಅಂತ, ಒಬ್ಬ ದೈತ್ಯ ಇಬ್ಬ ದೈತ್ಯ ಹುಟ್ಟಿದ್ರೆ ಸರಿ, ನೂರಾರು ಜನ ದೈತ್ಯರು ಒಂದೇ ತಾಯಿಯ ಗರ್ಭದಲ್ಲಿ ಒಂದೇ ಸಂದರ್ಭದಲ್ಲಿ ಯಾಕೆ ಹುಟ್ಟಿದರು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹಿಂದೆ ನಾವು ಕೇಳಿದ್ವಿ, ಆ ಹನ್ನೊಂದನೇ ಅಧ್ಯಾಯದಲ್ಲಿ ಆ ಎಲ್ಲ ದೇವಾನುದೇವತೆಗಳು ಕೂಡ ಪರಮಾತ್ಮನ ಹತ್ತಿರ ಹೋಗಿ ಪ್ರಾರ್ಥನೆ ಮಾಡಿದಾಗ ಪರಮಾತ್ಮ ಎಲ್ಲರನ್ನು ಕೂಡ ಕರೆದುಕೊಂಡು ಮೇರು ಪರ್ವತಕ್ಕೆ ಬಂದು ಮಂತ್ರಾಲೋಚನ ಸಭೆಯನ್ನ ಮಾಡಿದರು, ಎಲ್ಲೆಲ್ಲಿ ಹುಟ್ಟಬೇಕು ಅನ್ನೋದನ್ನ ಸಭೆ ಮಾಡಿದರು ಅಂತ ಕೇಳಿದ್ವಿ. ಅದಕ್ಕೆ ವ್ಯಾಖ್ಯಾನ ಬರಿಬೇಕಾದ್ರೆ ವಾದಿರಾಜರೊಂದು ಮಾತನ್ನ ಹೇಳ್ತಾರೆ. ಪರಮಾತ್ಮ ಯಾಕೆ ಶ್ವೇತದ್ವೀಪದಿಂದ ಮೇರು ಪರ್ವತಕ್ಕೆ ಬಂದ? ಶ್ವೇತದ್ವೀಪದಲ್ಲಿ ಇದ್ದದ್ದು ಅಷ್ಟೇ ಜನ ದೇವತೆಗಳು ಪರಮಾತ್ಮನೇ ಇದ್ದದ್ದು, ಮೇರು ಪರ್ವತದಲ್ಲಿ ಅವರೇ ಇದ್ದದ್ದು, ಮತ್ತೆ ಸ್ಪೆಷಲ್ ಆಗಿ ಅಲ್ಲಿಂದ ಇಲ್ಲಿ ತನಕ ಕರ್ಕೊಂಡು ಬಂದು ಯಾಕೆ ಆ ಸಭೆ ಮಾಡುವಂತ ಒಂದು ಅನಿವಾರ್ಯತೆ ಇತ್ತು ಅಂತ ಪ್ರಶ್ನೆ ಮಾಡಿಕೊಂಡು ಅವ್ರು ಹೇಳ್ತಾರೆ, ಶ್ವೇತದ್ವೀಪಕ್ಕೆ ದೈತ್ಯರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಮೇರು ಪರ್ವತಕ್ಕೆ ದೈತ್ಯರು ಬರಬಹುದು. ಹಾಗಾಗಿ ಈ ಸಭೆ ಮಾಡುವಂತಹ ವಿಚಾರ ದೈತ್ಯರ ಕಿವಿಗೆ ಬಿದ್ದು ಅವರು ಆ ಮಾತುಗಳನ್ನ, ಸಭೆಯ ಮಾತುಗಳನ್ನ ಕೇಳಿಸಿಕೊಂಡು ತಾವೂ ಕೂಡ ಅಲ್ಲಿ ಹುಟ್ಟಿ, ಅಂದ್ರೆ ಎಲ್ಲೆಲ್ಲಿ ದೇವತೆಗಳು ಹುಟ್ಟುತ್ತಾರೋ ಅಲ್ಲಲ್ಲಿ ತಾವೂ ಕೂಡ ಹುಟ್ಟಿ ತಮ್ಮ ಸಾಧನೆಯನ್ನು ಮಾಡಿಕೊಳ್ಬೇಕು ಎನ್ನುವಂತ ಉದ್ದೇಶದಿಂದಾಗಿ ಪರಮಾತ್ಮ ಶ್ವೇತದ್ವೀಪವನ್ನು ಬಿಟ್ಟು ಮೇರು ಪರ್ವತಕ್ಕೆ ಬಂದು ಸಭೆಯನ್ನು ಮಾಡಿದ ಎಂಬುದಾಗಿ ವಾದಿರಾಜ ಸ್ವಾಮಿಗಳವರು ವ್ಯಾಖ್ಯಾನದಲ್ಲಿ ಹೇಳ್ತಾರೆ. ಹಾಗಾಗಿ ಆ ಪುರಾಹಿ ಮೇರು ಮೂರ್ಧನಿ, ಹಿಂದೆ ದೇವಾನುದೇವತೆಗಳು ಮೇರು ಮೂರ್ಧನಿ, ಮೂರ್ಧ ಅಂತ ತಲೆ, ಎತ್ತರ ಅಂತ, ಮೇರು ಪರ್ವತದ ಮೂರ್ಧ ಅಂತ ತಲೆ ಅಂದ್ರೆ ಶಿಖರ, ಮೇರು ಪರ್ವತದ ಶಿಖರದಲ್ಲಿ ತ್ರಿವಿಷ್ಟ ಪೌಕಸಾಂ, ತ್ರಿವಿಷ್ಟ ಪೌಕಸ ಅಂತ ಹೇಳಿ ದೇವತೆಗಳು ಅಂತ. ಅವರಿಗೆ ಯಾಕೆ ತ್ರಿವಿಷ್ಟ ಪೌಕಸರು ಅಂತ ಹೆಸರು ಅಂತ ಹೇಳಿದ್ರೆ, ತ್ರಿವಿಷ್ಟಪ ಅಂತ ಹೇಳಿದ್ರೆ ಸ್ವರ್ಗ ಅಂತ, ತ್ರಿವಿಷ್ಟಪ ಅಂತ ಹೇಳಿದ್ರೆ ಸ್ವರ್ಗ, ಓಕಸ ಅಂತ ಹೇಳಿದ್ರೆ ಮನೆ ಅಂತ. ಯಾರಿಗೆ ಸ್ವರ್ಗವೇ ಮನೆಯಾಗಿದೆಯೋ ಅವರು ತ್ರಿವಿಷ್ಟ ಪೌಕಸರು. ಹೀಗೆ ಮೇರು ಪರ್ವತದ ತುದಿಯಲ್ಲಿ ತ್ರಿವಿಷ್ಟ ಪೌಕಸರು, ಸ್ವರ್ಗವೇ ಮನೆಯಾಗಿ ಉಳ್ಳಂತಹ ದೇವತೆಗಳು, ಅವರು ಮಾಡಿದಂತಹ ವಚಃ ಸಭೆಯನ್ನ, ಅರ್ಥಾತ್ ಆ ಪರಮಾತ್ಮನೊಟ್ಟಿಗೆ ಮಾಡಿದಂತಹ ವಿಚಾರವನ್ನ ತಾವು ಕೇಳಿಕೊಂಡಿದ್ದರು. ಅಲ್ಲಿ ಏನಾಗಿತ್ತು? ವಸುಂಧರಾ ತಲೋದ್ಭವೋನ್ಮುಖಂ, ತಾವು ಭೂಮಿಯ ಮೇಲೆ ಅವತಾರ ಮಾಡ್ತೇವೆ, ಅವತಾರ ಮಾಡಿ ಈ ರೀತಿಯಾದಂತಹ ನಮ್ಮ ನಮ್ಮ ಕರ್ತವ್ಯಗಳನ್ನು ಮಾಡ್ತೇವೆ ಅಂತೆಲ್ಲ ಅವರು ಮಾತನಾಡಿಕೊಂಡಿದ್ರು. ಆ ವಿಚಾರವನ್ನು ದಿತೇಹಿ ದಿತೇಹೆ ಸುತೈಹಿ ಶ್ರುತಂ, ದ್ವಿತೀಯ ಮಕ್ಕಳು ಅರ್ಥ ದೈತ್ಯರು ಕೇಳಿಸಿಕೊಂಡಿದ್ದರು. ಒಟ್ಟಿನಲ್ಲಿ ಹಿಂದೆ ಪರಮಾತ್ಮನೊಟ್ಟಿಗೆ ದೇವತೆಗಳು ಮೇರು ಪರ್ವತದ ಶಿಖರದಲ್ಲಿ ಮಾಡಿದಂತಹ ಸಭೆಯ ಪ್ರತಿಯೊಂದು ಮಾತುಗಳನ್ನು ಕೂಡ ದೈತ್ಯರು ಕೇಳಿಸಿಕೊಂಡಿದ್ದರು. ಅದಕ್ಕನುಗುಣವಾಗಿ ತಾವು ಕೂಡ ಭೂಮಿಯ ಮೇಲೆ ಅವತಾರವನ್ನು ಮಾಡಿ ಹುಟ್ಟಿದ್ದರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ತತಸ್ತುತೇ ತ್ರಿಲೋಚನಂ ತಪೋಬಲಾದ್ ಅತೋಷಯನ್ ವೃತಶ್ಚ ದೇವಕಂಟಕೋ ಹ್ಯವಧ್ಯ ಏವ ಸರ್ವತಃ.
ಕೃಷ್ಣ. ಪದಚ್ಛೇದ. ತತಃ ತು ತೇ ತ್ರಿಲೋಚನಂ ತಪೋಬಲಾತ್ ಅತೋಷಯನ್ ವೃತಃ ಚ ದೇವಕಂಟಕಃ ಹಿ ಅವಧ್ಯಃ ಏವ ಸರ್ವತಃ. ದೈತ್ಯರು ಆ ಮಾತನ್ನ ಕೇಳಿಸಿಕೊಂಡ್ರು. ಕೇಳಿಸಿಕೊಂಡು ನಾವೆಲ್ಲರೂ ಕೂಡ ಭೂಮಿಯಲ್ಲಿ ಇಂತಿಂತ ಕಡೆ ಹುಟ್ಟಬೇಕು ಅಂತ ತೀರ್ಮಾನ ಮಾಡಿದರು. ಆವಾಗ ಅವರೆಲ್ಲರೂ ಕೂಡ ತ್ರಿಲೋಚನ ಅಂದ್ರೆ ರುದ್ರದೇವರು, ಲೋಚನ ಅಂತ ಹೇಳಿ ಕಣ್ಣುಗಳು, ತ್ರಿಲೋಚನ ಮೂರು ಕಣ್ಣಿನ ಮುಕ್ಕಣ್ಣ ರುದ್ರದೇವರನ್ನ ತಪೋಬಲಾತ್ ಅತೋಷಯನ್, ತಪಸ್ಸನ್ನು ಮಾಡಿ ರುದ್ರದೇವರಿಗೆ ಭಾರಿ ಸಂತೋಷಪಡಿಸಿದರು. ವರ ಕೇಳ್ಬೇಕಲ್ಲ, ಏನ್ ಕೇಳಿದ್ರು? ವೃತಶ್ಚ ದೇವಕಂಟಕಃ. ದೇವಕಂಟಕ ಅಂದ್ರೆ ದೇವತೆಗಳಿಗೆ ಕಂಟಕಪ್ರಾಯನಾದಂಥ, ದೇವತೆಗಳಿಗೆ ಕಷ್ಟವನ್ನು ಕೊಡುವಂತಹ ಯಾವ ಆ ಇವನಿದ್ದಾನೆ, ಕಲಿ ಇದ್ದಾನೆ, ಅವನು ಏನಾಗ್ಬೇಕು? ಅವಧ್ಯ ಏವ ಸರ್ವತಃ, ಎಲ್ಲ ರೀತಿಯಿಂದಲೂ ಕೂಡ ಅವನು ಅವಧ್ಯನಾಗಬೇಕು. ಅರ್ಥಾತ್ ನಮಗೆ ರಾಜನ ಸ್ಥಾನದಲ್ಲಿರುವಂತಹ ಕಲಿಯನ್ನ ಯಾರೂ ಕೂಡ ಸಂಹಾರ ಮಾಡಬಾರದು, ಅವನು ಅವಧ್ಯನಾಗಬೇಕು. ಅಂದ್ರೆ ಅವ್ರು ಯಾರು ಕೂಡ ತಮಗೋಸ್ಕರ ವರವನ್ನು ಕೇಳಲಿಲ್ಲ. ನಮ್ಮ ರಾಜನಾದಂಥ ಕಲಿಯೊಬ್ಬ ಚೆನ್ನಾಗಿದ್ದರೆ, ಅವನು ಅವಧ್ಯನಾಗಿದ್ರೆ ನಾವೆಲ್ಲರೂ ಕೂಡ ಚೆನ್ನಾಗಿರ್ತೇವೆ ಎನ್ನುವಂತ ಒಂದು ಉದ್ದೇಶದಿಂದಾಗಿ ಆ ಎಲ್ಲ ದೈತ್ಯರು ಕೂಡ ತಪಸ್ಸನ್ನು ಮಾಡಿ ತಮಗೋಸ್ಕರ ಇರುವ ವರವನ್ನು ಕೇಳಿಲ್ಲ ಪ್ರತ್ಯೇಕವಾಗಿ. ನಮ್ಮ ರಾಜನಾದಂತಹ ಕಲಿ ಅವನು ಅವಧ್ಯನಾಗಬೇಕು, ಅರ್ಥಾತ್ ದುರ್ಯೋಧನ ಅವಧ್ಯನಾಗಬೇಕು ಎನ್ನುವಂತಹ ಒಂದು ವರವನ್ನ ಆ ಎಲ್ಲ ದೈತ್ಯರು ಕೂಡ ರುದ್ರದೇವರ ಹತ್ತಿರ ಕೇಳ್ತಾ ಇದ್ದಾರೆ. ಮುಂದೆ ವರಾದುಮಾಪತೇಸ್ತತಃ ಕಲಿಸ್ಸ ದೇವಕಂಟಕಃ ಬಭೂವ ವಜ್ರಕಾಯಯುಕ್ ಸುಯೋಧನೋ ಮಹಾಬಲಃ. ಪದಚ್ಛೇದ. ವರಾತ್ ಉಮಾಪತೇಃ ತತಃ ಕಲಿಃ ಸಹ ದೇವಕಂಟಕಃ ಬಭೂವ ವಜ್ರಕಾಯಯುಕ್ ಸುಯೋಧನಃ ಮಹಾಬಲಃ. ಉಮಾಪತೇಃ ವರಾತ್ ಅಂದ್ರೆ ಆ ರುದ್ರದೇವರ ವರದಿಂದಾಗಿ ದೇವಕಂಟಕ, ಕಂಟಕ ಅಂತ ಹೇಳಿದ್ರೆ ಒಂದು ಸಾಮಾನ್ಯ ಅರ್ಥ ಸಂಸ್ಕೃತದಲ್ಲಿ ಮುಳ್ಳು ಅಂತ, ಇನ್ನೊಂದು ಅರ್ಥ ಕಂಟಕ ಅಂದ್ರೆ ಕಷ್ಟವನ್ನು ಕೊಡುವಂಥವನು ಅಂತ. ಹೀಗೆ ದೇವತೆಗಳಿಗೆ ಒಂದು ಕಂಟಕದಂತೆ ಇದ್ದಂತಹ ಯಾವ ಕಲಿ ತಾನೇನಾದ ವಜ್ರಕಾಯಯುಕ್, ವಜ್ರದ ವಜ್ರಕ್ಕೆ ಸಮಾನವಾದಂತಹ ಒಳ್ಳೆ ಬಲಿಷ್ಠವಾದಂತಹ ಕಾಯ ದೇಹ, ವಜ್ರಕಾಯನಾಗಿ ಆ ಮಹಾಬಲಃ ಮಹಾಪರಾಕ್ರಮಶಾಲಿಯಾಗಿ, ಹಿಂದೆ ಕೇಳಿದಂತೆ ವಾಯುದೇವರ ಸನ್ನಿಧಾನದಿಂದಾಗಿ ಒಳ್ಳೆಯ ಪರಾಕ್ರಮಶಾಲಿಯಾಗಿದ್ದ. ಹೀಗೆ ಮಹಾಪರಾಕ್ರಮಶಾಲಿಯಾಗಿ ಸುಯೋಧನೋ ಬಭೂವ, ದುರ್ಯೋಧನ ಎನ್ನುವಂತ ಹೆಸರಿನಿಂದಾಗಿ ಸಾಕ್ಷಾತ್ ಕಲಿಯೇನೆ ಗಾಂಧಾರಿಯ ಗರ್ಭದಲ್ಲಿ ಹಿರಿಯ ಮಗನಾಗಿ ಹುಟ್ಟಿದ. ಮುಂದೆ ಅವಧ್ಯ ಏವ ಸರ್ವತಃ ಸುಯೋಧನೆ ಸಮುತ್ಥಿತೆ ಘೃತಾಭಿಪೂರ್ಣಕುಂಭತಃ ಸ ಇಂದ್ರಜಿತ್ ಸಮುತ್ಥಿತಃ. ಪದಚ್ಛೇದ. ಅವಧ್ಯಃ ಏವ ಸರ್ವತಃ ಸುಯೋಧನೆ ಸಮುತ್ಥಿತೆ ಘೃತಾಭಿಪೂರ್ಣಕುಂಭತಃ ಸಹ ಇಂದ್ರಜಿತ್ ಸಮುತ್ಥಿತಃ. ಹಿಂದಿನ ನಿನ್ನೆ ಪಾಠದಲ್ಲಿ ನಾವು ಕೇಳಿದಂತೆ ಆ ವೇದವ್ಯಾಸ ದೇವರು ಆ ಗರ್ಭದ ತುಂಡುಗಳನ್ನ ಆ ತುಪ್ಪದ ಮಡಿಕೆಯಲ್ಲಿ ತುಂಬಿಸಿ ಇಟ್ಟರು ಅಂತ. ಹೀಗೆ ಘೃತಾಭಿಪೂರ್ಣ ಕುಂಭತಃ ತುಂ ತುಪ್ಪದಿಂದ ತುಂಬಿದಂತಹ ಮಡಿಕೆಗಳಿಂದಾಗಿ ಏನಾಯಿತು, ಆ ಸರ್ವತಃ ಅವಧ್ಯ, ಯಾರಿಂದಲೂ ಕೂಡ ಸಾಯಿಸಲಿಕ್ಕೆ ಸಾಧ್ಯವಾಗದೇ ಇರುವಂತಹ ಅವಧ್ಯನಾದಂತಹ ದುರ್ಯೋಧನ ಸಮುತ್ಥಿತ ಹುಟ್ಟಿ ಬಂದ. ಅದೇ ರೀತಿಯಾಗಿ ಇನ್ನೊಂದು ಮಡಿಕೆಯಿಂದಾಗಿ ಘೃತಾಭಿಪೂರ್ಣ ಕುಂಭತ, ಇನ್ನೊಂದು ಮಡಿಕೆಯಿಂದಾಗಿ ಇಂದ್ರಜಿತ್ ಸಮುತ್ಥಿತ, ಇಂದ್ರಜಿತ್ ಹುಟ್ಟಿದ. ಅಂದ್ರೆ ಪ್ರತಿಯೊಬ್ಬರು ಕೂಡ ಆ ತುಪ್ಪ ತುಂಬಿದಂತಹ ಒಂದು ಪ್ರತ್ಯೇಕ ಪ್ರತ್ಯೇಕವಾದಂತಹ ಮಡಿಕೆಗಳಿಂದಾಗಿ ಏನೇ ಹುಟ್ಟಿ ಬಂದರು. ಹೀಗೆ ಮೊದಲು ಹುಟ್ಟಿದಂತಹವನು ಕಲಿ ದುರ್ಯೋಧನನಾಗಿ, ನಂತರ ಇಂದ್ರಜಿತ್ ಹುಟ್ಟಿದ. ಆ ಇಂದ್ರಜಿತ್ ಯಾರು ಅಂತ ಹೇಳಿದ್ರೆ ದುಶ್ಯಾಸನ. ಹೀಗೆ ಇಂದ್ರಜಿತ್ ಹುಟ್ಟಿದ ಅಂತ. ಸದುಃಖ ಶಾಸನೋ ಭವತ್ ತತೋತಿ ಕಾಯ ಸಂಭವಃ ಸವೈ ವಿಕರ್ಣ ಉಚ್ಯತೆ ತತಃ ಖರೋ ಭವದ್ಬಲಿ.
ಪದಚ್ಛೇದ. ಸಹ ದುಃಖ ಶಾಸನಃ ಅಭವತ್ ತತಃ ಅತಿಕಾಯ ಸಂಭವಃ ಸಹ ವೈ ವಿಕರ್ಣಃ ಉಚ್ಯತೆ ತತಃ ಖರಃ ಅಭವತ್ ಬಲಿ. ಇಂದ್ರಜಿತ್ ಯಾರಾಗಿ ಹುಟ್ಟಿದ? ದುಶ್ಯಾಸನಾಗಿ ಹುಟ್ಟಿದ. ನಿನ್ನೆ ನಾನು ಹೇಳಿದಂತೆ ದುಃಖ ಶಾಸನ, ಅವನ ಆಜ್ಞೆಯನ್ನು ಮೀರೋದು ತುಂಬಾ ಕಷ್ಟ. ದುಃಖ ಶಾಸನ, ಅವನ ಶಾಸನ ಮೀರೋದು ತುಂಬಾ ದುಃಖದಾಯಕವಾಗಿತ್ತು. ಹಾಗಾಗಿ ಅವನನ್ನ ದುಶ್ಯಾಸನ ಅಂತ ಕರೆದರು. ಅದಾದ ಮೇಲೆ ಅತಿಕಾಯ ಸಂಭವ, ಅತಿಕಾಯ ಎನ್ನುವಂತ ಒಬ್ಬ ದೈತ್ಯ ಹುಟ್ಟಿದ ಇನ್ನೊಂದು ಮಡಿಕೆಯಿಂದಾಗಿ. ಅವನು ಹೆಸರೇನು ಅಂತ ಹೇಳಿದ್ರೆ ಸವೈ ವಿಕರ್ಣ ಉಚ್ಯತೆ, ಅತಿಕಾಯ ವಿಕರ್ಣ ಎನ್ನುವಂತ ಹೆಸರಿನಿಂದಾಗಿ ಹುಟ್ಟಿದ. ಅದಾದ ಮೇಲೆ ಬಲೀಖರಹ, ಮಹಾಪರಾಕ್ರಮಿಯಾದಂತಹ ಬಲಿಷ್ಠರಾದಂತಹ ಖರ ಎನ್ನುವಂತ ದೈತ್ಯ ಹುಟ್ಟಿದ. ಮುಂದೆ ಸಚಿತ್ರಸೇನ ನಾಮಕಃ ತಥಾಪರೇ ಚ ರಾಕ್ಷಸಾಃ ಬಭೂವು ರುಗ್ರಪೌರುಷಾಃ ವಿಚಿತ್ರ ವೀರ್ಯಜಾತ್ಮಜಾಃ. ಪದಚ್ಛೇದ. ಸಹ ಚಿತ್ರಸೇನ ನಾಮಕಃ ತಥಾ ಅಪರೆ ಚ ರಾಕ್ಷಸಾಃ ಬಭೂವುಃ ಉಗ್ರಪೌರುಷಾಃ ವಿಚಿತ್ರ ವೀರ್ಯಜಾತ್ಮಜಾಃ. ಸಹ ಅಂದ್ರೆ ಹಿಂದೆ ಬಂದಂತಹ ಖರ ಅವನೇನಾದ ಚಿತ್ರಸೇನ ನಾಮಕ, ಚಿತ್ರಸೇನ ಎನ್ನುವಂಥ ಹೆಸರಿನಿಂದಾಗಿ ಕೌರವನಾಗಿ ಹುಟ್ಟಿದ. ಅದೇ ರೀತಿಯಾಗಿ ಅಪರೇಚ ರಾಕ್ಷಸ, ಇನ್ನೂ ಅನೇಕ ಜನ, ಇಲ್ಲಿ ಹೇಳಿದ್ದು ಮೂರು ಜನ ಮಾತ್ರ, ಮೂರ್ನಾಲ್ಕು ಜನ ಮಾತ್ರ, ಇನ್ನು ತೊಂಬತ್ತಾರು ಜನ ಅನೇಕ ರಾಕ್ಷಸರೆಲ್ಲರೂ ಕೂಡ ಉಗ್ರ ಪೌರುಷ, ಮಹಾಪರಾಕ್ರಮಶಾಲಿಗಳು, ಅಂತಹ ಪರಾಕ್ರಮಶಾಲಿಗಳಾಗಿ ವಿಚಿತ್ರ ವೀರ್ಯಜ ಆತ್ಮಜಾಹ, ವಿಚಿತ್ರ ವೀರ್ಯನ ಜ ಅಂದ್ರೆ ಮಗ, ಅವನ ಆತ್ಮಜ, ವಿಚಿತ್ರ ವೀರ್ಯನ ಮಗ ಧೃತರಾಷ್ಟ್ರ, ಅವರ ಮಕ್ಕಳಾಗಿ ಉಳಿದ ರಾಕ್ಷಸರೆಲ್ಲರೂ ಕೂಡ ಮಹಾಪರಾಕ್ರಮಶಾಲಿಗಳಾಗಿ ಆ ಒಂದು ತುಪ್ಪ ತುಂಬಿದಂತಹ ಮಡಿಕೆಯಿಂದಾಗಿ ಜನಿಸಿದರು. ಮುಂದೆ ಸಮಸ್ತ ದೋಷರೂಪಿಣಃ ಶರೀರಿಣೋ ಹಿ ತೇ ಭವನ್ ಮೃಷೇತಿ ನಾಮತೋಹೀಯ ಬಭೂವ ದುಶ್ಶಲಾಸುರಿ. ಕುಹು ಪ್ರವೇಶ ಸಂಯುತ ಯಯ ಯಯಾರ್ಜುನೇರ್ವಧಾಯ ಹಿ ತಪಃ ಕೃತಂ ತ್ರಿಶೂಲಿನೆ ತತೋ ಹಿ ಸಾತ್ರ ಜಜ್ಞುಷಿ. ಪದಚ್ಛೇದ. ಸಮಸ್ತದೋಷರೂಪಿಣಃ ಶರೀರಿಣಃ ಹಿ ತೇ ಅಭವನ್ ಮೃಷಾ ಇತಿ ನಾಮತಃ ಹಿ ಯಾ ಬಭೂವ ದುಶ್ಶಲಾ ಅಸುರಿ ಆಸುರಿ ದುಶ್ಶಲ ಆಸುರಿ ಕುಹು ಪ್ರವೇಶ ಸಂಯುತ ಯಯ ಆರ್ಜುನೇಹೆ ವಧಾಯ ಹಿ ತಪಃ ಕೃತಂ ತ್ರಿಶೂಲಿನೆ ತತಃ ಹಿ ಸಾ ಅತ್ರ ಜಜ್ಞುಷಿ. ಹೀಗೆ ಯಾರ್ಯಾರು ಆ ಮಡಿಕೆಯಿಂದಾಗಿ ಹುಟ್ಟಿದರಲ್ಲ ಅವರೆಲ್ಲರೂ ಕೂಡ ಸಮಸ್ತ ದೋಷ ರೂಪಿಣಃ, ಪ್ರತಿಯೊಬ್ಬರು ಕೂಡ ಒಂದೊಂದು ದೋಷ ಸ್ವರೂಪರು, ದೋಷವೇ ಮೈವೆತ್ತು ಬಂದಂತಹ ಮಹಾದುಷ್ಟರವರೆಲ್ಲರೂ ಕೂಡ. ಇಂತಹ ಅವರೆಲ್ಲರೂ ಕೂಡ ಶರೀರಿಣೋ ಹಿ ತೇ ಭವನ್, ಆ ಒಂದು ಮಡಿಕೆಯಿಂದಾಗಿ ಶರೀರವನ್ನು ಧಾರಣೆ ಮಾಡಿಕೊಂಡು ಹುಟ್ಟಿದಂತಹ ರಾಕ್ಷಸರು. ಅವರು ಯಾರು ಕೂಡ ಸಾಮಾನ್ಯರಲ್ಲ, ಎಲ್ಲರೂ ಕೂಡ ದೊಡ್ಡ ದೊಡ್ಡ ರಾಕ್ಷಸರೇನೆ ಆ ಒಂದು ಮಡಿಕೆಯಿಂದಾಗಿ ಗಾಂಧಾರಿಯ ಗರ್ಭದಿಂದಾಗಿ ಹುಟ್ಟಿದರು. ಹಿಂದೆ ಆಚಾರ್ಯರು ಹೇಳಿದಂತೆ ಕೊನೆಯಲ್ಲಿ ಒಬ್ಬ ಮಗಳು ಹುಟ್ಟಿದಳು ಅಂತ. ಅವಳು ಯಾರು ಅಂತ ಹೇಳಿದ್ರೆ ಮೃಷೇತಿ ನಾಮತೋಹಿಯ ಅಂತ. ಮೃಷ ಎನ್ನುವಂತ ಒಬ್ಬ ಅಸುರ ಹೆಣ್ಣು, ಆಸುರಿ ಸರಿ ಅಸುರ ಸ್ತ್ರೀ. ಮೃಷ ಅಂತ ಹೇಳಿ ಸಂಸ್ಕೃತದಲ್ಲಿ ಸುಳ್ಳು ಅಂತ. ಸುಳ್ಳಿಗೆ ಅಭಿಮಾನಿಯಾದಂತಹ ಆ ಒಬ್ಬ ಆಸುರಿ ಅಸುರ ಸ್ತ್ರೀ ತಾನು ಇಲ್ಲಿ ದುಶ್ಶಲೆಯಾಗಿ ಹುಟ್ಟಿದ್ದಾಳೆ. ಮೃಷೇತಿ ನಾಮತೋಹಿಯ ಬಭೂವ ದುಶ್ಶಲ ಅಸುರಿ, ದುಶ್ಶಲ ಎನ್ನುವಂತ ಹೆಸರಿನಿಂದಾಗಿ ಆ ಮೃಷ ಎನ್ನುವಂತಹ ಸುಳ್ಳಿಗೆ ಅಭಿಮಾನಿನಿಯಾದಂತಹ ದೇವತೆ ಹುಟ್ಟಿದ್ದಾಳೆ. ಅಷ್ಟು ಮಾತ್ರ ಅಲ್ಲ, ಅವಳಲ್ಲಿ ಕುಹೂ ಪ್ರವೇಶ ಸಂಯುತ, ಕುಹು ಎನ್ನುವಂತಹ ಒಬ್ಬ ದೇವಿಯ ಆವೇಶ ಕೂಡ ಇತ್ತು ಅಂತ ಹೇಳ್ತಾ ಇದ್ದಾರೆ. ಕುಹು ಅಂತ ಹೇಳಿದ್ರೆ ಅದು ಅಮಾವಾಸ್ಯೆಗೆ ಅಭಿಮಾನಿಯಾದ ಅಭಿಮಾನಿನಿಯಾದಂತಹ ದೇವತೆ. ಒಂದು ನಿಮಿಷ. ಹ್ಮ್ ಕುಹು ಅನ್ನೋದು ಅಮಾವಾಸ್ಯೆಗೆ ಅಭಿಮಾನಿನಿಯಾದಂತಹ ಸ್ತ್ರೀ ದೇವತೆ. ಅವಳ ಆವೇಶವು ಕೂಡ ಅವಳಲ್ಲಿ ಇತ್ತು. ಯಾರಲ್ಲಿ? ಮೃಷ ಎನ್ನುವಂತಹ ಇಲ್ಲಿ ದುಶ್ಶಲೆಯಲ್ಲಿ. ಸೊ ಮೃಷ ಎನ್ನುವಂತಹ ಆ ಸುಳ್ಳಿಗೆ ಅಭಿಮಾನಿಯ ಅಭಿಮಾನಿಯಾದಂತಹ ಆಸುರಿ ಸ್ತ್ರೀ, ಅಸುರ ಸ್ತ್ರೀ ಜೊತೆಗೆ ಅಮಾವಾಸ್ಯೆಗೆ ಅಭಿಮಾನಿಯಾದಂತಹ ಕುಹು ಎನ್ನುವಂತಹ ದೇವತೆಯ ಆವೇಶ, ಇದರಿಂದಾಗಿ ದುಶ್ಶಲೆ ಹುಟ್ಟಿದ್ದಳು. ಪ್ರಧಾನವಾಗಿ ಮೃಷ ಜೊತೆಗೆ ಕುಹು ಎನ್ನುವಂತಹ ದೇವತಾ ಅಭಿಮಾನಿನಿ, ಅಮಾವಾಸ್ಯ ಅಭಿಮಾನಿಯಾದಂತಹ ದೇವತಾ ಸ್ತ್ರೀಯ ಆವೇಶ ಇತ್ತು. ಇದರಿಂದಾಗಿ ದುಶ್ಶಲೆ ಎನ್ನುವಳು ಹುಟ್ಟಿದ್ದಳು. ಅವಳೇನ್ ಮಾಡಿದಳು ಅಂತ ಹೇಳಿದ್ರೆ, ಯಯ ಅರ್ಜುನೇಹೇ ವಧಾಯ, ಅರ್ಜುನನ ಮಗ ಅರ್ಜುನಿ ಅರ್ಥಾತ್ ಅಭಿಮನ್ಯು, ಅರ್ಜುನಿ ಅಭಿಮನ್ಯುವಿನ ಅಭಿಮನ್ಯು ಸಾಯ್ಬೇಕು ಅಂತ ಅವಳೇನ್ ಮಾಡಿದಳು, ತ್ರಿಶೂಲಿನೇ ತಪಃಕೃತಂ, ತ್ರಿಶೂಲಿ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದಂತಹ ರುದ್ರದೇವರನ್ನು ಕುರಿತವಳು ತಪಸ್ಸನ್ನು ಮಾಡ್ತಾಳೆ ಅಂತೆ. ಏನಂತ? ಅಭಿಮನ್ಯು ಹೇಗಾದರೂ ಸಾಯ್ಬೇಕು ಅಂತ. ಹಾಗಾಗಿ ತತೋಹಿ ಸಾತ್ರ ಜದ್ನುಷಿ, ಅದಕ್ಕೋಸ್ಕರನೇ ಅವಳು ಇಲ್ಲಿ ಹುಟ್ಟಿದಳು. ಅರ್ಥಾತ್ ಹಿಂದೆ ಪಾಂಡು ಮಹಾರಾಜನ ಜನನಕ್ಕೆ ಕಾರಣವನ್ನು ಹೇಳಿದರು, ನಿಯೋಗ ಪದ್ಧತಿಯನ್ನು ಮಾಡಿಸಲಿಕ್ಕಂತನೇನೆ ಅವನು ಹುಟ್ಟಿದ್ದು ಅಂತ. ಹಾಗೆ ಈ ದುಶ್ಶಲೆಯು ಕೂಡ ಜಯದ್ರಥ ಜಯದ್ರಥನ ಮೂಲಕ ಅವಳು ಕೂಡ ಏನಾದಳು, ಆ ಅಭಿಮನ್ಯು ಸಾಯಲಿಕ್ಕೆ ಅಂತ ಕಾರಣಳಾದಳು. ಹಾಗಾಗಿ ಅಭಿಮನ್ಯು ಸಾಯಲಿಕ್ಕೆ ತಪಸ್ಸು ಮಾಡ್ಲಿಕ್ಕೆ ಅಂತನೇನೆ ಅವಳು ಹುಟ್ಟಿದ್ದು. ಅವಳ ಹುಟ್ಟಿನ ಕಾರ್ಯವೇ, ಪ್ರಧಾನ ಉದ್ದೇಶವೇ ಜಯದ್ರಥ ಅರ್ಜುನನ ಆ ಅರ್ಜುನಿ ಅಭಿಮನ್ಯುವಿನ ಸಾವಿಗೆ ಕಾರಣಳಾಗುವುದೇನೆ ಅವಳ ಹುಟ್ಟಿನ ಉದ್ದೇಶ. ಅವಳು ಆ ಕಾರಣಕ್ಕೋಸ್ಕರವಾಗಿ ರುದ್ರದೇವರನ್ನು ಕುರಿತು ತಪಸ್ಸನ್ನು ಕೂಡ ಮಾಡಿದಳು ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದೆ ತಯೋದಿತೋ ಹಿ ಸೈಂಧವೋ ಬಭೂವ ಕಾರಣಂ ವಧೆ ಸಕಾಲಕೇಯ ದಾನವಃ ತದರ್ಥಮಾಸ ಭೂತಲೆ.
ಪದಚ್ಛೇದ. ತಯಾ ಉದಿತಃ ಹಿ ಸೈಂಧವಃ ಬಭೂವ ಕಾರಣಂ ವಧೆ ಸಹ ಕಾಲಕೇಯ ದಾನವಃ ತದರ್ಥಂ ಆಸ ಭೂತಲೆ. ತಯೋದಿತಃ, ತಯಾ ಉದಿತಃ ಅಂದ್ರೆ ತಯಾ ಅಂದ್ರೆ ಅವಳಿಂದ, ಉದಿತಃ ಹೇಳಲ್ಪಟ್ಟಂಥವನು. ದುಶ್ಶಲೆಯ ಮಾತನ್ನ ಕೇಳಿಯೇನೆ ಇವನು ಯಾರು ಸೈಂಧವ ಅರ್ಥಾತ್ ಆ ಜಯದ್ರಥ ಏನ್ ಮಾಡಿದ, ಅಭಿಮನ್ಯುವನ್ನು ಸಾಯಿಸಲಿಕ್ಕೆ ಕಾರಣನಾದ, ಅಭಿಮನ್ಯುವಿನ ವಧೆಯನ್ನು ಮಾಡಿಸಿದ. ಹಾಗಾಗಿ ಅವಳ ಮಾತನ್ನು ಕೇಳಿ ತಾನು ಸಂಹಾರ ಮಾಡಿಸಿದ. ಹೀಗೆ ದುಶ್ಶಲೆಯು ಅಭಿಮನ್ಯುವಿನ ವಧೆಗೆ ಪ್ರಧಾನ ಕಾರಣಳಾಗಿದ್ದಳು. ಈ ಇವನ್ಯಾರು, ಜಯದ್ರಥ ಯಾರು ಅಂತ ಹೇಳಿ ಒಬ್ಬ ಆ ಸ ಕಾಲಕೇಯ ದಾನವ, ಕಾಲಕೇಯ ಅನ್ನುವಂತ ಒಬ್ಬ ದಾನವ, ಅರ್ಥಾತ್ ಆ ಕಾಲಕ ಅಂತ ಒಬ್ಬ ಸ್ತ್ರೀ, ಆ ಕಾಲಕೇಯ ಮಕ್ಕಳು ಕಾಲಕೇಯರು ಅಂತ ಅವರೊಬ್ಬ ದಾನವರು. ಅವರಲ್ಲಿ ಒಬ್ಬ ಜಯದ್ರಥ ಅಂತ, ಆ ಜಯದ್ರಥ ಒಬ್ಬ ಕಾಲಕೇಯ ದಾನವ, ಒಬ್ಬ ದಾನವ. ಅವನೇ ಮಾಡಿದ ತದರ್ಥಮಾಸ ಭೂತಲೆ, ಅವನು ಕೂಡ ಅಭಿಮನ್ಯುವನ್ನ ಸಂಹಾರ ಮಾಡಬೇಕು ಅಂತನೇನೆ ಭೂಮಿಯಲ್ಲಿ ಹುಟ್ಟಿದ್ದ. ಹೀಗೆ ಗಂಡ ಹೆಂಡತಿ ಯಾರು, ಜಯದ್ರಥ ಮತ್ತು ದುಶ್ಶಲೆ, ಇವರಿಬ್ಬರ ಮೂಲ ಉದ್ದೇಶ ಏನು? ಅರ್ಜುನಿ, ಅರ್ಜುನನ ಮಗನಾದಂತಹ ಜಯ ಅಭಿಮನ್ಯು ಸಾಯಬೇಕು, ಅವನ ವಧೆಗೆ ವಧೆಗೋಸ್ಕರನೇನೆ ಇಬ್ಬರು ಕೂಡ ಭೂಮಿ ಮೇಲೆ ಹುಟ್ಟಿದ್ದರು. ಕೊನೆಗೆ ಅವನ ಸಂಹಾರಕ್ಕೂ ಕೂಡ ಇಬ್ಬರು ಕಾರಣರಾಗಿ ತಮ್ಮ ಒಂದು ಪಾಪ ಕಾರ್ಯವನ್ನ ಸಾಧನೆ ಮಾಡಿಕೊಂಡರು ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಒಟ್ಟು ಹ್ಮ್ ನಲವತ್ತೇಳು ಶ್ಲೋಕಗಳ ಚಿಂತನೆ ಆಗುತ್ತೆ. ಮತ್ತೆ ನಾಳೆಯಿಂದ ನಲವತ್ತೆಂಟನೇ ಶ್ಲೋಕದ ಚಿಂತನೆಯನ್ನು ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.